ಹೆಲ್ಮೆಟು ಮೊನ್ನೆ ತೊಗೊಂಡಲ್ಲ ಹೊಸ್ದು, ಅದು ಪೂಜೆ ಮಾಡೋಕೆ ಮನೇಲೇ ಇಟ್ಟಿದ್ದೀನಿ.
ಹಾಕಿ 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 ಅವನ ಅಜ್ಜಿ ಬೆಂಡೆ ಮಾಡ್ಬಿಟ್ಟವ್ರು ಗುರು ಅಲ್ಲಿ.
ಅಲ್ಲೇ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಅವ್ರು ಕೇಳಿದ ಮೊದಲನೇ ಪ್ರಶ್ನೆನೇ, ಬ್ರೋ ಯಾಕೆ ನೀವು
ಅಕ್ಕ ಯಾರಾದರೂ ಒಬ್ರು ಜೊತೆಲಿ ಕುತ್ಕೊಬೇಕು, ಲೇಡೀಸ್ ಯಾರು ಕುತ್ಕೋತೀರಾ? ಲಿಟ್ರಲಿ ಆ ಟೆನ್ಷನಲ್ಲಿ ನಾನು ಇವ್ರನ್ನ ಮರ್ತೇ ಹೋಗಿದ್ದೀನಿ. ಅಣ್ಣ ಇದು ಎಲ್ಲಿದೆ ಅಣ್ಣ ಈ ರಕ್ತ ನಿಮ್ಮದು? ನೀ ಜೊತೆಯವರ ನೀವು? ಅದ್ರ ಮೇಲೆ ನಿಮಗೆ ಬಿಟ್ಟಿದ್ದು ಬೇಡ, ಬಿಟ್ಟಾಕರೆ ಬಿಟ್ಟಾಕ್ತೀನಿ, ನನಗೇನಿಲ್ಲ.
ಬಾಯ್ಸ್ ಆ್ಯಂಡ್ ಗರ್ಲ್ಸ್ ನಮಸ್ಕಾರಗಳು, welcome to ಇವತ್ತಿನ ಹೊಸ ವ್ಲಾಗ್. ಸೊ ಇವತ್ತಿನ ವ್ಲಾಗ್ ಶುರು ಮಾಡ್ತಿರೋದು ನನ್ನ ರೂಮಿಂದ. ಆ್ಯಂಡ್ ಈಗ ಸದ್ಯಕ್ಕೆ ರೆಡಿ ಆಗಿದ್ದೀನಂತೆ ಹೊರಡೋದಕ್ಕೆ. ಎಲ್ಲಿಗೆ ಹೊರಡ್ತಿದ್ದೀನಿ, ಏನು ಕತೆ ಪ್ರತಿಯೊಂದು ಹೇಳ್ತೀನಂತೆ. ಬಟ್ ಅದಕ್ಕಿಂತ ಮುಂಚೆ ನೋಡಿ ನಮ್ಮ ಪ್ಯಾನಿಯರ್ಸ್ ರೆಡಿಯಾಗಿದೆ. ಸೊ ಒಂದು ಸ್ವಲ್ಪ ಲಾಂಗ್ ಅಂದ್ಕೊಳ್ಳಿ ಹೋಗ್ತಿರೋದು. ಸೊ ಹಾಗಾಗಿ ಪ್ಯಾನಿಯರ್ಸ್ ಗಿನಿಯರ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಲಗೇಜ್ ಕೂಡ ಜಾಸ್ತಿ ಆಗಿದೆ. ಪ್ಲ್ಯಾನ್ಗಳೇನೇನು ಎಲ್ಲ ಹೇಳ್ತೀನಂತೆ. ಆ್ಯಂಡ್ ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೆ ತಿಪ್ಟೂರಿಗೆ ಬರ್ತೀನಿ ಜಾತ್ರೆಗೆ ಅಂತ ಅಂದ್ಬಿಟ್ಟು. ಹೋದ ವಾರ ತಿಪ್ಟೂರಿಗೆ ಬಂದಿದ್ದಾಗ ನಾನು ಜಾತ್ರೆಗೂ ಬರ್ತೀನಿ ಅಂದಿದ್ದೆ. ಸೊ ಇವತ್ತು ಫೈನಲಿ ಆ ದಿನ ಏಳನೇ ತಾರೀಕು ಹೋಗ್ತಾ ಇದ್ದೀವಿ. Let's go. ಮಿಕ್ಕಿದ ಮಾತುಕತೆ ಆನ್ the way ಆಡಿಡುತ್ತೆ. ಸದ್ಯಕ್ಕೆ ಪ್ಯಾನಿಯರ್ಸ್ ಎಲ್ಲ ತೊಗೊಂಡು ಮೌಂಟ್ ಮಾಡೋಣ. ಆ್ಯಂಡ್ ಒಂದು ಬ್ಯಾಡ್ ನ್ಯೂಸ್ ಅಂತ ಅನ್ಕೊಳ್ಳಿ ನನಗೆ ಆ್ಯಂಡ್ ನಿಮಗೂ ಕೂಡ. ಸೊ ತುಂಬ ಏನು ಆ ಥರ ಬ್ಯಾಡ್ ನ್ಯೂಸ್ ಅಲ್ಲ, ಬಟ್ ಆದರೂ ಹೇಳ್ತಿದ್ದೆ ಹೋಗ್ಬಿಟ್ಟು ಕೆಳಗಡೆ ಪ್ಯಾನಿಯರ್ಸ್ ಎಲ್ಲ ಮೌಂಟ್ ಮಾಡಿಬಿಟ್ಟು. ಗೈಸ್, ಇದಕ್ಕೆ ನೀವು ಏನು ಹೇಳ್ತಿರೋ ಗೊತ್ತಿಲ್ಲ, ಬೇಕಾದ್ರೆ ನನ್ನ ಕೆಟ್ಟ ಬುದ್ಧಿ ಅಂತಲೇ ಅನ್ಕೊಂಬಿಡಿ. ಲಾಸ್ಟ್ ಮೂಮೆಂಟಲ್ಲೇ ಕೆಲಸಗಳು ಹಿಡಿಯೋದು ನಾನು. ಸೊ ಗಾಡಿ ಫುಲ್ಲು ಧೂಳಾಗ್ಬಿಟ್ಟಿದೆ. ಸೊ ಕವರ್ ಬೇರೆ ಒತ್ತಿಸಿರ್ಲಿಲ್ಲ, ಮರ್ತುಬಿಟ್ಟಿದ್ದೆ, ಹಾಗೆ ಬಿಟ್ಬಿಟ್ಟಿದ್ದೀನಿ. ಸೊ ಇವಾಗ ಧೂಳು ಉದ್ರುಕೊಂಡು ಕುತ್ಕೊಂಡಿದ್ದೀನಿ. ಇದನ್ನೆಲ್ಲ ಫಸ್ಟೇ ನೋಡಿಕೊಂಡು ರೆಡಿ ಮಾಡಿಕೊಂಡು ಲಗೇಜ್ ಪ್ಯಾಕ್ ಮಾಡಿಕೊಂಡು ಎಲ್ಲ ಮೌಂಟ್ ಮಾಡಿಕೊಂಡು ಇರೋದು ಇರಲ್ಲ ನಾನು. ಏನೇ ಆಗಲಿ ನಾನು ಇರಲ್ಲ. ಯಾಕೆ ಹೇಳಿ, ಲಾಸ್ಟ್ ಮೂಮೆಂಟಲ್ಲೇ ನಾನು ಮಾಡೋದು. ನನ್ನಷ್ಟು ಲೇಜಿ ಇನ್ನೊಬ್ಬ ಇಲ್ಲ ಅಂತ ಫೀಲು ನನಗೆ ಆಗಬೇಕು. ನೀವೆಲ್ಲರೂ ಹೇಳೋದಕ್ಕಿಂತ ಮುಂಚೆ ನಾನೇ ಹೇಳ್ಬಿಡ್ತೀನಿ. ಇನ್ನೊಬ್ರು ಹೇಳಿದ್ರೆ ನೋವಾಗುತ್ತೆ ಗೈಸ್, ಬೇಜಾರಾಗುತ್ತೆ. ಅದೇ ನಮಗೆ ನಾವೇ ಹೇಳ್ಕೊಂಬಿಟ್ರೆ ಸಮಾಧಾನ ಆಗುತ್ತೆ, ಬಿಡು ಪರವಾಗಿಲ್ಲ ಅಂತ ಅಂದ್ಬಿಟ್ಟು. ಸೊ ತುಂಬ ದಿನ ಆದಮೇಲೆ ಇವತ್ತು ಆಶಿನ ತೊಗೊಂಡು ಹೋಗ್ತಿರೋದು. ಆ್ಯಕ್ಚುಲಿ ನೋಡೋಕ್ಕೆ ಖುಷಿ ಆಗ್ತಿದೆ. ಆ್ಯಂಡ್ ಅವರೇ ಬ್ಯಾಡ್ ನ್ಯೂಸ್ ಅನ್ನಲ್ಲ, ಬ್ಯಾಡ್ ನ್ಯೂಸ್ ಏನು ಗೊತ್ತಾ, ಹೆಲ್ಮೆಟು ಮೊನ್ನೆ ತೊಗೊಂಡಲ್ಲ ಹೊಸ್ದು, ಅದು ಪೂಜೆ ಮಾಡೋಕ್ಕೆ ಮನೇಲೇ ಇಟ್ಟಿದ್ದೀನಿ. ಮಿಸ್ಟೇಕ್ ಏನಾಯಿತು ಅಂತ ಹೇಳಿದ್ರೆ, ನಾನು ಗೋಪ್ರೋ ಮೌಂಟ್ ಮಾಡೋದಕ್ಕೆ ಮೌಂಟ್ಸ್ನ ತರಿಸಿದ್ದೆ. ಅದು ಏನಾಯಿತು ಎತ್ತ ಅಂತ ಗೊತ್ತಿಲ್ಲ, ಏನೋ ಪ್ರಾಬ್ಲಮ್ ಆಗಿ ಅಮೆಝಾನಿಂದ ಡಿಲೇ ಆಗ್ತಾಯಿದೆ, ಅದು ಇನ್ನೂ ಬಂದಿಲ್ಲ. ನಾನು ಈ ಟ್ರಿಪ್ಪಿಗೆಲ್ಲ ಹಾಕ್ಕೊಂಡು ಫುಲ್ ಜಾಲಿ ಜಾಲಿಯಾಗಿ ಹೋಗಬೇಕು ಅಂತ ಅಂದ್ಕೊಂಡೆ, ನೋಡಿದ್ರೆ ಮೌಂಟೇ ಬಂದಿಲ್ಲ. ಮೌಂಟ್ ಬಂದಿಲ್ಲ ಅಂದರೆ ನಾನು ಬ್ಲಾಗ್ ಮಾಡೋಕ್ಕಾಗಲ್ಲ, ಯೂಸೇ ಇಲ್ಲ. ಸೊ ಅದಕ್ಕೋಸ್ಕರ ಈ ಸರಿನೂ ನನ್ನ ಹಳೆ ಹೆಲ್ಮೆಟ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಹೆಲ್ಮೆಟ್ಟು ಆಮೇಲೆ ಗ್ಲೌಸ್ ಅವತ್ತು ತೊಗೊಂಡಿದ್ದು. ಸೊ ಗ್ಲೌಸ್ನು ಅಲ್ಲೇ ಬಿಟ್ಬಿಟ್ಟಿದ್ದೀನಿ, ಅದನ್ನು ಯೂಸ್ ಮಾಡ್ತಾಯಿಲ್ಲ. ಮೊನ್ನೆ ತಂದಿದ್ದ ಐಟಮಲ್ಲೇ ಇದೊಂದನ್ನೇ ನಾನು ಇವತ್ತು ಯೂಸ್ ಮಾಡ್ತಿರೋದು. ಇಲ್ಲಿ ನಮ್ಮ ಬಾಸರು ಬಂದಿದ್ದಾರೆ, ಹಾಯ್ ಹೇಳ್ಬಿಡು. ಯಾಕೋ ಬೇಜಾರು ನಗ್ತಾ ಇದ್ದಾನೆ ಗೈಸ್, ಯಾಕೋ ನಾಚ್ಕೋತಾನೆ. ಆ್ಯಕ್ಚುಲಿ ಅವನು ನನ್ನ ನನ್ನ ಈ ಥರ ನೋಡಿಲ್ವಲ್ಲ, ಸೊ ಈ ಮಾಸ್ಕ್ ಹಾಕೊಂಡಾಗಿಂದ ನಗ್ತಾನ ಅವಾಗಿಂದ. ಚೆನ್ನಾಗಿಲ್ವಾ ಮರಿ? ಚೆನ್ನಾಗಿ ಕಾಣ್ತಾ ಇಲ್ವಾ? ಆ್ಯಕ್ಚುಲಿ ಇನ್ನೊಂದು ನೋಟಿಸ್ ಮಾಡಿದ್ರೆ ಗೈಸ್, ಫುಲ್ ಬ್ಲ್ಯಾಕ್ ಆನ್ ಬ್ಲ್ಯಾಕಲ್ಲಿದ್ದೀನಿ ಅಲ್ವಾ? ಫುಲ್ ಬ್ಲ್ಯಾಕು ನೋಡಿ, black pant, riding jacket black and ಇದು ಬ್ಲ್ಯಾಕು.
ಸೊ ತುಂಬ ದಿನಗಳಾದ ಮೇಲೆ ನಾನು ನಮ್ಮ ಆಶಿನ ಈ ಥರ ಕರ್ಕೊಂಡು ಹೋಗ್ತಾ ಇರೋದು. ಬಾಯ್ ಕಳ್ಗುಂಡು.
ಹಾಂ ಆಯ್ತಪ್ಪ, ನೋಡಿದೆ ನಿನ್ನ ವಾಚ್ನ. ಏನು ಹಿಂಗೆ ವಾಚ್ ತೋರಿಸ್ಬಿಟ್ಟು ಬಾಯ್ ಅಂತ ಅವನೇ. ಓಹೋ ಹೋ, ನೋಡಿಲ್ಲ ಅಂತ. ಸ್ಪೈಡರ್ ಮ್ಯಾನು. ಓ ಕ ಲೈಟೆಲ್ಲ ಬರುತ್ತಂಬ್ರಿ. ಹ್ಞೂ ಬಾಯ್ ಗುಂಡಮ್ಮ. ಹ್ಞೂ ಬಾಯ್ ಮರಿ. Okay so guys, first stop. ಏನಿಲ್ಲ ಅಂದರೂ ನಮ್ಮ ಆಶಿಗೆ ಹೊಟ್ಟೆ ತುಂಬಿಸ್ಬೇಕು, ಇಲ್ಲಾಂದರೆ ಘಟ ಇಲ್ಲಾಂದರೆ ಏನು ಇದ್ರೂ ಅಷ್ಟೇ ಇಲ್ಲಾಂದ್ರೂ ಅಷ್ಟೇ ಘಟ ಘಟ ಅಂತ ಕುಡಿತಿರ್ತಾಳೆ ಪೆಟ್ರೋಲ್ನ. ಅಣ್ಣ ಫುಲ್ ಟ್ಯಾಂಕ್ ಹಾಕೋಣ. ಗೈಸ್ ಆ್ಯಕ್ಚುಲಿ ಮುಂಚೆ ಈ ಪೆಟ್ರೋಲ್ ಪೈಪು ಹೋಗ್ತಾ ಇರಲಿಲ್ಲ ಒಳಗಡಿಕೆ. ಹಾಕಿ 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 ಅವನ ಅಜ್ಜಿ ಬೆಂಡೆ ಮಾಡ್ಬಿಟ್ಟವ್ರು ಗುರು. ಅಲ್ಲಿ ಎಲ್ಲರ ಕೊಡುಗೆ ಇದೆ ಬೆಂಡಾಗೋದಕ್ಕದು. ಈಗ ಒಳಗಡೆ ಹೋಗ್ತಾ ಇದೆ ಫುಲ್ಲು. ನೋಡಿ ಗೈಸ್, ಬೆಂಡೆ ಆಗ್ಬಿಟ್ಟಿದೆ ಎರಡೂ ಸೈಡು. ಇದೇನಿದು ನಮ್ಮ ಟೋಲ್ ರೋಡು ಈ ಲೆವೆಲಿಗೆ ಜಾಮ್ ಆಗ್ಬಿಟ್ಟೈತಲ್ಲ ಗುರು. ಯಾವಾಗಲೂ ಕಾರ್ಗಳು ಹೋಗೋ ಜಾಗದಲ್ಲಿ ನನ್ನ ಗಾಡಿನೇ ತಗೊಂಡು ಹೋಗ್ತಾಯಿದ್ದೆ, ಪ್ಯಾನಿಯರ್ಸ್ ಇದೆ ಅಂತ. ನೋಡಿದ್ರೆ ಆಲ್ರೆಡಿ ಇಲ್ಲೇ ಜಾಮ್ ಮಾಡಲಿ ಸಿಕ್ಕಾಕೊಂಬಿಟ್ಟವ್ರೆ. ಪ್ಯಾನಿಯರ್ಸ್ ಇದೆ ಅಣ್ಣ. ಓ ಬಂದ್ಬಿಟ್ರು ಪಟ್ಟಂತ. ಇವಾಗ ಪ್ಲ್ಯಾನ್ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿಂದ ನಾನು ಸೀದಾ I will go to Tumakuru, ಆಮೇಲೆ ತುಮಕೂರಿಂದ ತಿಪಟೂರು ಇವತ್ತಿನ ಫೈನಲ್ ಆಗಿ ಸ್ಟಾಪ್ ಹಾಕೋ ಡೆಸ್ಟಿನೇಷನ್ ನಮ್ಮದು. ನನ್ನ ಫ್ರೆಂಡ್ ಒಬ್ರು ಇದ್ದಾರೆ ತುಮಕೂರಲ್ಲಿ, ಸೊ ಅವ್ರನ್ನ ಒಂದು ವಿಸಿಟ್ ಹಾಕ್ಬಿಟ್ಟು ಹಾಯ್ ಬಾಯ್ ಹೇಳ್ಬಿಟ್ಟು ಅದಾದಮೇಲೆ ಹೋಗೋಣ ಅಂತ. ಸೊ ಆಲ್ರೆಡಿ ಹೇಳಿದ್ದೀನಿ ಅವ್ರಿಗೆ, ಅವರು ಜಿಮ್ಮಲ್ಲಿ ಇರ್ತಾರಂತೆ. ನೋಡೋಣ ನಾನು ಯಾವ ಟೈಮಿಗೆ ಅಲ್ಲಿ ರೀಚ್ ಆಗ್ತೀನಿ, ಅವ್ರು ಮುಗಿಸ್ಕೊಂಡಿರ್ತಾರ ಇಲ್ವಾ ಅಂತ. ಬಟ್ ಏನಾರಾಗಲಿ ಅಂದರೆ ಜಿಮ್ ಹತ್ರನೇ ಬಂದ್ಬಿಡು, ಜಿಮ್ಮಲ್ಲಿದ್ದರೆ ಅಲ್ಲೇ ಮೀಟ್ ಆಗೋಣ ಅಂತ ಹೇಳಿದ್ದಾರೆ. ನೋಡ್ಬೇಕು ಏನೇನಾಗುತ್ತೆ ಅಂತ ಅಂದ್ಬಿಟ್ಟು. ಟೈಮ್ ಈಗ ಐದು ಮುಕ್ಕಾಲಾಗಿದೆ. ಆ್ಯಂಡ್ ಐದು ಮುಕ್ಕಾಲು ಅಂದರೆ ಏನೋ ಒಂದು ಒಂಬತ್ತು ಗಂಟೆ ಹತ್ರ ಹತ್ರ ಹೋಗಿ ರೀಚ್ ಆಗ್ಬೋದು ನಾನು ತುಮಕೂರು ಅಂತ ಅನ್ಕೊ ತಿಪಟೂರು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇಲ್ಲಿ ಇನ್ನೇನೋ ಸ್ಕ್ಯಾಮ್ ಆಗಿದೆ ಅಂತ ಮಾತ್ರ ಹೇಳ್ಬೇಡಿ. ನೈಸ್ ರೋಡ್ ಗುರು, ನೈಸ್ ರೋಡಲ್ಲಿ ಹಿಂಗೆಲ್ಲ ಜಾಮ್ ಆದರೆ ಹೆಂಗೆ ನಾವೆಲ್ಲೋಗ್ಬೇಕು? ಅಣ್ಣ ಬಲ್ಗಡೆಯಿಂದ ಹೋಯ್ತಾರೆ ನೋಡೋಣ ಬನ್ನಿ. ನಾನು ಎಡಗಡಿಗೆ ಹೋಗ್ಬೇಕು. ಓ ಅಣ್ಣ ಆಫ್ ರೋಡ್ ಇಳಿಸ್ಬಿಡ್ತಾರೆ ನಮ್ಮ ಊರಿಗೆ, ಮತ್ತೆ ಹತ್ತಕ್ಕಾಗಲ್ಲ, ಹೈಟಿದೆ. ಹಾಂ ಹತ್ಬೋದು ಹತ್ಬೋದು ಹತ್ಬೋದು, ಇಲ್ಲ ಹತ್ಬೋದು, ಹತ್ಕೊಂಬಿಟ್ರು ಹತ್ಕೊಂಬಿಟ್ರು ಹತ್ಕೊಂಬಿಟ್ರು. ತುಮಕೂರು ರೋಡಾಗ ಎಷ್ಟು ಜಾಮ್ ಆಗಿರೋದು, ಥೋ ಬೇಜಾರಾಗ್ತಾ ಇದೆ ಗುರು. Why this Kolaveri D ಲೇ ಆಯ್ತು ಬಿಡ್ರೋ, ಎಲ್ಲಿಗ್ರೋ ಹೋಯ್ತೀರಾ? ಸಾಯ್ತಾರ ಗುರು ಹಾರ ನೋಡ್ಕೊಂಡು. ಹಾರ ನೋಡಿದ ತಕ್ಷಣ ಹೋಗ್ಬಿಡಕ್ಕಾಗುತ್ತಾ? ಸುಮ್ಮನೆ ತಿಕ್ಕಲ್ ನನ್ನ ಮಕ್ಳು ಗುರು. ಆಲ್ರೆಡಿ ಫ್ರಸ್ಟ್ರೇಟ್ ಆಗಿದ್ದೀನಿ, ಒಳಗೆಲ್ಲ ಬೆವ್ತೋಗಿದ್ದೀನಿ ಅಷ್ಟೋ ಹೊತ್ತು ನಿಂತ್ಕೊಂಡು. ಸುಮ್ಮನೆ ಹೊಡಿತಾರೆ ಹಾರನ್ನ. ಅದ್ರಲ್ಲಿ ಈ ತಿಕ್ಕಲ್ ನನ್ನ ಮಕ್ಕಳು ಬೇರೆ ಒನ್ ವ್ಯಾನಲ್ಲಿ ನುಕ್ಕೊಂಡು. ತುಮಕೂರು ನೆಲಮಂಗಲ ಟೋಲಿಗೆ ಬಂದೆ ನಾನು. ಬರೋ ಅಷ್ಟೊತ್ತಿಗೆ ಕತ್ಲಾಗೋಗಿದೆ ನೋಡಿ, ಸಿಕ್ಕಾಬಟ್ಟೆ ಟ್ರಾಫಿಕ್ ಇತ್ತು. ಇವಾಗ ಅರ್ಜೆಂಟಾಗಿ ಒಂದು ಸ್ಟಾಪ್ ಹಾಕಬೇಕು, ಹೇಳ್ತೀನಿ ಏನಕ್ಕೆ ಅಂತ ಅಂದ್ಬಿಟ್ಟು.
ಸೊ ಗೈಸ್ ಏನು ಗೊತ್ತಾ, ಸಿಕ್ಕಾಪಟ್ಟೆ ಇಲ್ಲೂ ವೆಹಿಕಲ್ಸ್ಗಳಿದಾವೆ, ವೀಕೆಂಡೇ ಅದರ ಪ್ರಭಾವ. ಸೊ ನಮ್ಮ ಆಶಿ ನಿಲ್ಲೇ ರೋಡ್ ಸೈಡ್ ನಿಲ್ಸ್ಕೊಂಡಿದ್ದೀನಿ, ಇಲ್ಲಿ ಯಾವ ಅಂಗಡಿನೆಲ್ಲ ಆ ಸೈಡಲ್ಲಿ ಹೋಗ್ಬೇಕು. ಸೊ ಆ್ಯಕ್ಚುಲಿ ಮೇಯ್ನಾಗಿ ನಿಲ್ಸಿದ್ದೇನು ಗೊತ್ತಾ, ನಾನು ನನ್ನ ಫ್ರೆಂಡ್ ಇನ್ನೊಬ್ರು ಬರ್ತಿದ್ದಾರೆ. ಆ್ಯಂಡ್ ನನ್ನ ಫ್ರೆಂಡ್ ಅನ್ನೋದಕ್ಕಿಂತ ನನಗೆ ಮ್ಯೂಚುವಲ್ ಫ್ರೆಂಡ್ ಅವರು, ನನ್ನ ಬೇರೆ ಕಡೆಯಿಂದ. ಅದು ಹೇಳ್ತೀನಿ ಯಾರು ಎತ್ತ ಅಂತ ಹೋಗಿ ರೀಚ್ ಆದಮೇಲೆ. ಸೊ ಅವ್ರು ಬಸ್ಸಲ್ಲಿ ಬರ್ತಿದಾರಂತೆ. ಸೊ ಗಾಡೀಲಿ ಕಂಫರ್ಟ್ ಇರಲ್ಲ, ಯಾಕೆ ಸುಮ್ಮನೆ, ಅವ್ರು ಆಲ್ರೆಡಿ ಪ್ಲಾನ್ ಆಗಿತ್ತು ಬಸ್ಸಲ್ಲಿ ಬರ್ತೀನಿ ಅಂತ. ಅವ್ರು ಬೇರೆ ಏರಿಯಾದಲ್ಲಿರೋದು. ಸೊ ಅದಕ್ಕೆ ಅವ್ರಿಗೆ ಅಪ್ಡೇಟ್ ಮಾಡ್ತೀನಿ ಹೊರಟಾಗ ಅಂತ ಹೇಳಿದೆ. Because ನಾವಿಬ್ರು ಅಲ್ಲಿ ಹೋಗ್ಬಿಟ್ಟು ಒಟ್ಟಿಗೆ ಮೀಟ್ ಆಗಬೇಕು ಅಂತ ಪ್ಲಾನ್ ಹಾಕೊಂಡಿರೋದು, ಸಿಂಕ್ ಆಗಬೇಕು ಅಂತ. ಸೊ ಅವ್ರು ಹೊರಟಿದ್ದಾರೋ ಏನೋ ಗೊತ್ತಿಲ್ಲ. ಸೊ ಅದಕ್ಕೆ ಅವ್ರಿಗೊಂದು ಅಪ್ಡೇಟ್ ಕೊಟ್ಬಿಟ್ಟೆ. ಈಗ ನಾವು ಹೊರಡ್ಬೋದು, ಏನು ತೊಂದರೆ ಇಲ್ಲ. ಒಂದು ಪಟ್ ಅಂತ ಹೇಳ್ಬಿಟ್ಟು ಟೀ ಕುಡ್ಕೊಂಡೆ. ಅಲ್ಲೇ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಅವ್ರು ಕೇಳಿದ ಮೊದಲನೇ ಪ್ರಶ್ನೆನೇ, ಬ್ರೋ ಯಾಕೆ ನೀವು ಹೊಸ ಹೆಲ್ಮೆಟ್ ತಗೊಂಬಂದಿಲ್ಲ ಅಂತ. ಅವ್ರು ಇಲ್ಲೇ ನೋಡ್ಬಿಟ್ಟಿದ್ದಾರೆ, ಅಲ್ಲಿಂದ ಇಲ್ಲಿಗೆ ನೋಡ್ಬಿಟ್ಟಿದ್ದಾರೆ ಈ ಹಳೆ ಹೆಲ್ಮೆಟ್ನ. ಸೊ ಹೊಸ ಹೆಲ್ಮೆಟ್ ಯಾಕೆ ತಂದಿಲ್ಲ ಇವತ್ತು ಅಂತ ಕೇಳ್ತಾ ಇದ್ರು. ಸೊ ಟೈಮು ಆರೂವರೆ ಆಗಿದೆ. ಎನಿವೆ ಇವಾಗ ಹೊರಡೋಣ ಬನ್ನಿ, ಅಷ್ಟೇ, ಇನ್ನೇನಿಲ್ಲ.
ನಾವು ಹೋಗಬೇಕಾಗಿರೋ ಲೊಕೇಶನ್ನು ಹೇಳದ್ನಲ್ಲ, ತುಮಕೂರಲ್ಲಿ ಸ್ಟಾಪ್ ಹಾಕಬೇಕು ಅಂತ. ಸೊ ಅದಕ್ಕೆ ಮ್ಯಾಪ್ಸ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮೋಸ್ಟ್ಲಿ ಲೆಫ್ಟಲ್ಲೆಲ್ಲ ಫಾರೆಸ್ಟ್ ಏರಿಯಾ ಇದೆ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಹಿಮ ಬೀಳೋ ಥರ ಫೀಲ್ ಆಗ್ತಿದೆ. ಸಡನ್ನಾಗಿ ಆ ಕೋಲ್ಡ್ ಬ್ರೀಸ್ ಬರುತ್ತಲ್ಲ ಹಿಮದ್ದು, ಅದು ಫೀಲ್ ಆಗ್ತಾಯಿದೆ. ಆ್ಯಂಡ್ ಟೆಂಪ್ರೇಚರ್ ಡ್ರಾಪು ಎಲ್ಲ ಆಗ್ತಾಯಿದೆ ಹೋಗ್ತಾ ಹೋಗ್ತಾ ಹೋಗ್ತಾ. ನನಗೆ ಆಲ್ರೆಡಿ ಗಂಟ್ಲು ಕಟ್ಟೋ ಥರ ಆಗ್ತಾಯಿದೆ, ಅದು ಏನಕ್ಕೆ ಸಡನ್ನಾಗಿ ಅಂತ ಗೊತ್ತಿಲ್ಲ. ಆ್ಯಂಡ್ ಅಷ್ಟೇ, ಇನ್ನೇನು ಇಲ್ಲ. ಇದೇ ಥರ ಜಾಮು ಸ್ವಲ್ಪ ಈ ಬರ್ತಾ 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 ಒಂದು ಸ್ವಲ್ಪ ಕಡಿಮೆ ಆಗ್ತಾಯಿದೆ. ಒಂದಿಷ್ಟು ಫಿಲ್ಟರ್ ಮಾಡ್ಕೊಂಡು ಹೋದರೆ ಆರಾಮಾಗಿ ಒಂದು ಅರವತ್ತು ಎಪ್ಪತ್ತರ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ಒಂದೊಂದು ಜಾಗದಲ್ಲಿ ಇಲ್ಲಿ ಮಧ್ಯ ಮಧ್ಯೆ ಈ ಥರ ಆಗುತ್ತೆ ಅಷ್ಟೇ. But that's okay, at least ಈ ಥರ ಇದ್ರು ಗೈಸ್. ಆಗಲೇ ಇದ್ದಂಗೆಲ್ಲ ಇದು ಬಿಟ್ರೆ ನಿಂತ್ಕೊಂಡು ನಿಂತ್ಕೊಂಡು ಹೋಗೋ ಥರ ಬೇಜಾರಾಗ್ಬಿಡುತ್ತೆ. ರೈಡ್ ಮಜಾನೇ ಬರಲ್ಲ, ರೈಡ್ ಮಾಡಬೇಕು ಅಂತ ಬರೋದು. ಆ ಥರ ನಿಲ್ಸ್ಕೊಂಡು ಗಾಡಿನೆಲ್ಲ ಹೋಗ್ಬೇಕು ಅಂತ ಹೇಳಿದ್ರೆ ಜಾಮಲ್ಲಿ ಬೆಂಗಳೂರು ಸಿಟಿ ಒಳಗೆಲ್ಲ ಓಡಿಸ್ತಿದ್ದೀನಿ ಅನ್ನೋ ಥರ ಅನಿಸುತ್ತೆ. ಯಾರಿಲ್ಲ, ಅಲ್ಲಿ ಹೋಗೋಣ. ಶಿಟ್ ಗೈಸ್ ಗೈಸ್ ಈಗ ಒಂಚೂರು ಥರ ಗುದ್ಬಿಟ್ಟ ಅನಿಸುತ್ತೆ.
ಅವರೇ ಬಂದಿದ್ದು ವಾಪಸ್, ಹಾಗೆ ಹೊಡೆದಿರೋದು.
ಅವ್ರ ಆಪೋಸಿಟ್ ಬಂದ್ರಾ? ಥೋ ಪಾಪ ಗುರು, ಸರಿಯಾಗಿ ಬರೋರು ಒಂದು ಗುದ್ಬಿಟ್ಟು. ಜಾಸ್ತಿ ಏಟಾಗಿದೆಯಾ? ಬರೀ ಅಲ್ಲಿ ರಕ್ ಬ್ಲಡ್ ಅಷ್ಟೇನಾ? ಅಲ್ಲಲ್ಲ, ಏನಾದ್ರು ಬೋನ್ ಬಿನ್ ಫ್ರ್ಯಾಕ್ಚರ್ ಏನಾರು ಆಗಿದೆಯಾ ಅಂತ.
ಇನ್ನೆಲ್ಲಾದ್ರೂ ಏಟಾಗಿದ್ಯಾ?
ಅದೊಂದೇನಮ್ಮ?
ಇದೊಂದೇ.
ಅದೊಂದೇ ಅರೆ ತಲೆ ಕೆಡ್ಸ್ಕೊಂಬಿಡಿ, ಏನೂ ಇಲ್ಲ, ಭಯ ಬೀಳಬೇಡಿ, ಆರಾಮಾಗಿರಿ. ಆಟೋ ಗಿಟೋ ಅಡ್ಡ ಹಾಕೋಣ.
ಆಟೋ ಯಾವ್ದಾದ್ರು ಅಡ್ಡ ಹಾಕಿ. ನೀವೇ ಯಾರಾದ್ರೂ ಗಾಡೀಲಿ ಕೊಂಡಸ್ಕೊಂಡು ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಕ್ಯಾಸಂದ್ರಕ್ಕೆ ತಿರ್ಗಿಸಿ ಗಾಡಿನ.
ಅಕ್ಕ, ಯಾರಾದರೂ ಒಬ್ರು ಜೊತೆಲಿ ಕುತ್ಕೊಬೇಕು, ಲೇಡೀಸ್ ಯಾರು ಕುತ್ಕೋತೀರಾ?
ಇವ್ರು ಇದಾರಲ್ಲ,
ಯಾರು ನಿಮ್ಮವ್ರವರು?
ಗೊತ್ತಿಲ್ಲ ನನ್ಗೆ, ನಾನ್ ಗಾಡಿಲಿ ಹೋಗ್ತಿದ್ದೆ, ಬಿದೋಗಿದಾರಲ್ಲ ಅಂತ ಬಂದೆ ಪಾಪ ಲೇಡಿ.
ಬಿಡಿ ಬಿಡಿ ಬಿಡಿ, ತಲೆ ಕೆಡ್ಸ್ಕೊಂಬಿಡಿ, ಏನಾಗಿಲ್ಲಕ್ಕ, ಏನೂ ಆಗಿಲ್ಲ, ತಲೆ ಕೆಡ್ಸ್ಕೊಂಬೇಡಿ. ರಕ್ ಆಗುತ್ತಾ ಬ್ರೋ? ಯಾರು
ಅಲ್ಲ, ಆಟೋ ಆಟೋ ಹೋಗ್ತಿದೆ, ಹೋಗಿ ಹತ್ತ.
ಅಣ್ಣ ಅಣ್ಣ ಒಂದು ನಿಮಿಷ ತಡಿ ಅಣ್ಣ. ಅಣ್ಣ ಅಲ್ಲಿ ಕೂರ್ಸಕ್ಕ, ಆಟೋದಲ್ಲಿ ಕೂರಿಸಿ
ಬನ್ನಿ ಇಲ್ಲ ಆಟೋ.
ಅಣ್ಣ. ಅವ್ರಿಗೆ ಸ್ವಲ್ಪ ಕಾಲು ಏಟಾಗಿದೆ, ಹಾಸ್ಪಿಟ್ಲಿಗೆ ಬಿಟ್ಬಿಡಿ. ಬನ್ನಿ ಬನ್ನಿ ಒಂಚೂರು ಅಣ್ಣ, ಹೋಗ್ಬಿಡಣ್ಣ, ಜಾಮ್ ಆಗುತ್ತೆ ಅಣ್ಣ. ಒಂಚೂರು ಸೈಡ್ಗೆ ಹಾಕೊಂಬಿಡಿ, ಸೈಡ್ ಸೈಡ್ಗೆ ಹಾಕೊಂಬಿಡಿ ಅಣ್ಣ ಒಂಚೂರು. ಅಣ್ಣ ಮೊಬೈಲ್ ಗಿಬೈಲ್ ಏನೋ ಬಿದಿಯಾ ನೋಡ್ಕೊಂಬಿಡಿ. ಪರ್ಸು ಗಿರ್ಸೆಲ್ಲ ಇದೆಯಾ, ಆರಾಮಾಗಿದೆಯಾ? ಹಾಂ ಮೇಡಮ್, ಯಾರಾದ್ರು ಆ ಸೈಡ್ ಹೋಗ್ರಿ, ಆ ಸೈಡಿಂದ ಸ್ವಲ್ಪ ಸಪೋರ್ಟ್ ಕೊಡಿ.
ಆ ಕಾಲ್ ಎತ್ತೀರಿ, ಚೆನ್ನಾಗಿರೋ ಕಾಲ್ ಎತ್ತೀರಿ ಫಸ್ಟ್.
ತೊಳಿ, ನೀರು ಕುಡೀರಿ, ನೀರು ಕುಡಿಸಿ, ನೀರು ಕುಡಿಸಿ.
ನೀರು ಕೊಡಿ.
ನಿಮ್ದು ಹೊಡೆದೋಯ್ತಾ?
ಹಾಂ ಏ ಇಲ್ಲ, ನಾನು ಹಿಡ್ಕೊಂಡು ನಂದು ಹೊಡೆದೋಗಿದೆ.
ಹೊಡೆದೋಗಿದೆಯಾ ಏನು? ಹೊಡೆದೋಗಿದೆಯಾ?
ಹಾಂ ಅಲ್ಲಲ್ಲ, ಇದರಿಂದ ಏನಾಗಿರೋದಲ್ಲ, ನಂದು ಬೈ ಡಿಫಾಲ್ಟ್ ಆಗಿರೋದು.
ಸಡನ್ ಲೆಫ್ಟಲ್ಲಿ ಅಲ್ಲಿ ಮುಂದೆ ಹಾಕ್ತಾರೆ, ಮುಂದೆ ಹಾಕ್ತಾರೆ.
ಅವರೆಲ್ಲಿ ಅವರು ಆ್ಯಕ್ಟಿವ್ ಹೋದವರು? ಹೌದಾ? ಓ ಗೈಸ್, ಈ ಅಣ್ಣನ ಮರ್ತೇ ಹೋಗ್ಬಿಟ್ಟಿದ್ದೀವಿ ಗೈಸ್ ನಾವು. ಥೂ, ಲಿಟ್ರಲಿ ಆ ಟೆನ್ಷನಲ್ಲಿ ನಾನು ಇವ್ರನ್ನ ಮರ್ತೇ ಹೋಗಿದ್ದೀನಿ. ಅಕ್ಕ ನೀರು ಕುಡಿದ್ರಾ?
ಅವನೇ
ನೀರು ಕುಡಿದ್ರಾ? ನೀರು ಕುಡಿದ್ರಾ? ನೀರು ಕುಡಿದ್ರಾ?
ಅವನೇ ಆ ಕಡೆನೆ ಗುದ್ದಿರೋದು.
ಏನು ಗುದ್ದಿರೋದಲ್ಲ ಅಕ್ಕ, ಅವ್ರದ್ದು ತಪ್ಪು, ಬನ್ನಿ ಓಕೆನಾ. ಅವ್ನು ಗುದ್ದಿದ್ದಲ್ಲ, ನೀವು ಗುದ್ದಿರ. ನೀರಿದ್ಯಾ ಕೊಡ್ರಿ ಒಂಚೂರು.
ತಡೀರಿ ತಡೀರಿ ಒಂದ್ ನಿಮಿಷ ಅಣ್ಣ, ಒಂದ್ ಸ್ವಲ್ಪ ಸೈಡ್ ಗಾಡಿ.
ಅಣ್ಣ ಆ್ಯಂಬುಲೆನ್ಸ್ ಯಾರು ಹೇಳಿದಾರೆ ಗೊತ್ತಿಲ್ಲ,
ಹೇಳ್ತಾ ಇದ್ರಿ ನಿಂತ್ಕೊಂಡು ಅಂಕಲ್ ಅವಾಗಿಂದ.
ಇವ್ರು ಅನ್ಸುತ್ತೆ ನೋಡಿ.
ಆಂಬುಲೆನ್ಸ್ ಹೇಳಿದ್ರೆ ಆಂಬುಲೆನ್ಸ್ ಕಾಲ್ ಮಾಡಿದ್ದೀರಾ?
ಇವ್ರು ಫಿಟ್ಸ್ ಬಂದ್ಬಿಡ್ತು, ಫಿಟ್ಸ್ ಬಂದ್ಬಿಡ್ತು ಇವ್ರಿಗೆ.
ಹಾಂ ಫಿಶ್ ಅಲ್ಲ,
ಬಂದು ನಿಮಗೆ
ನಾವು ಕೀ ಕೀ ಎಲ್ಲ ಕೊಟ್ಟು ಇದು ಮಾಡಿದ್ವಿ.
ಹೌದಾ?
ಹಾಂ,
ಓ ಎಲ್ಲ ಬೇರೆ ಕಡೆ ಹೋಯ್ತಾ? ಇವ್ರಿಗೆ ಬೇರೆ ಏನೋ ಡ್ಯಾಮೇಜ್ ಆಗಿದೆಯಾ? ರಕ್ತ ಗಿಕ್ತ
ರಕ್ತ ಎಲ್ಲಿ ಆಗಿದೆ ಗೊತ್ತಿಲ್ಲ.
ರಕ್ತ ಇಲ್ಲಿ ಇದಾಗಿದೆ.
ಏನಿಲ್ಲ
ಫಿಟ್ ಬಂದಿದೆ ಅದು, ಫಿಟ್ ಬಂದಾಗ ಮಿಸ್ ಆಗಿದೆ ಅವ್ರದ್ದು.
ಫಿಟ್ಸ್ ಬಂದು ಕೀ ಕೊಟ್ಬಿಟ್ಟು ಹಿಡ್ಕೊಳ್ಳಿ.
ಅಣ್ಣ. ಇದು ಎಲ್ಲಿದೆ ಅಣ್ಣ ಈ ರಕ್ತ ನಿಮ್ಮದು?
ಅವ್ರು ಬಿದ್ದಿದ್ದು.
ನೀ ಜೊತೆಯವರ ನೀವು?
ಅವ್ರದ್ದು ಅವ್ರು ಇಲ್ಲಿ ಏನಾದ್ರು ಟೆನ್ಷನ್ ತಗೋಬೇಡ್ರಿ.
ಅಲ್ಲ, ಅವ್ರು ಒನ್ ವೇಲ್ ಬಂದು ಗುದ್ದಿರೋದು ಬ್ರೋ.
ಮನೇಲಿ ಬಂದ್ಬಿಟ್ಟಿದಾರ ಅವ್ರು ಇವ್ರದ್ದೇ ಅಂತಂದ್ರೆ ಅವ್ರು ನೋಡಿದ್ರೆ
ಹ್ಞೂ ಪಾಪ ಇವ್ರದ್ದೆಲ್ಲ ತಪ್ಪು. ಯಾರು ಅವ್ರು ಹೇಳ್ತಾರೆ ಒನ್ ವೇಲ್ ಬಂದ್ಬಿಟ್ಟು ಗುದ್ದಿರೋದು. ಅವಮ್ಮ ಬೈತಾಳ ಗಂಡನಿಗೆ, ಗಂಡನ ಯಾರಿಗೋ ಹೇಳ್ದೆ ಎಷ್ಟು ಸರಿ ಬೇಡ ಅಂತ, ಆದರೂ ಬಂದಿದ್ಯಾ ಅಂತ.
ಇಬ್ಬರಿಗೆ ಲೇಡೀಸ್ ಲೇಟ್ ಆಗಿದೆ,
ಲೇಡೀಸು ಮತ್ತು ಜೆಂಟ್ಸ್ ಇದ್ರಲ್ಲ ಮುಂದೆ ಗಾಡಿ ಓಡಿಸಿದ್ದು.
ಇವ್ರು ಪಾಪ. ಅಣ್ಣ ನಿಮ್ಗೆ ಏನಾಗಿದೆ ನೋಡಿ ಅಣ್ಣ, ಕೈ ಏನಾರು ಫಸ್ಟ್ ನೋಡ್ಕೊಳ್ಳಿ, ಆರಾಮಾಗಿ ಟೆನ್ಷನ್ ತಗೊಳ್ಳಿ. ಕಾಲ
ಏನಾದ್ರು ಬಿದ್ದಿದ್ಯಾ? ಮೊಬೈಲ್ ಗಿಬೈಲ್ ಏನಾದ್ರು ಉದುರಿಸಿದ್ಯಾ ನೋಡ್ಕೊಳ್ಳಿ ಇನ್ನೊಂದ್ಸರಿ.
ನೋಡ್ಕೊಳ್ಳ.
ಅಣ್ಣ, ಅದೊಂದು ಫೋಟೋ ಅಂತ ಕೊಡಿ, ನಂಬರ್ ಪ್ಲೇಟ್ದು.
ಆ ಗಾಡಿ ತಕೊಳ್ಳಿ.
ಅಣ್ಣ ಒಂದು ಕೆಲಸ ಮಾಡಿ, ಯಾರು ಗಡೆಯವರ ಅವ್ರ ಗಾಡಿ ಯಾವ್ದಿದೆ ಆ ಗಾಡಿದೊಂದು ನಂಬರ್ ಪ್ಲೇಟ್ ಫೋಟೋ ತೆಕ್ಕೊಳ್ಳಿ. ಅವ್ರ ಗಾಡಿ ಯಾವ್ದು ಗುದ್ದಿದೆ ಆ ನಂಬರ್ ಪ್ಲೇಟ್ ಫೋಟೋ ತೆಕ್ಕೊಳ್ಳಿ. ನಂಬರ್ ಪ್ಲೇಟ್ ಫೋಟೋ ತೆಕ್ಕೊಳ್ಳೋಣ. ಆ್ಯಕ್ಟಿವ್ ಎಲ್ಲಿ ಅವ್ರದ್ದು?
ಹೋದ್ರು ಅನ್ಸುತ್ತೆ ಅವ್ರು.
ಅದ್ರ ಮೇಲೆ ನಿಮಗೆ ಬಿಟ್ಟಿದ್ದು ಬೇಡ, ಬಿಟ್ಟಾಕರೆ ಬಿಟ್ಟಾಕ್ತೀನಿ, ನನಗೇನಿಲ್ಲ. ನಿಮ್ಮ ಸೇಫ್ಟಿಗೆ ಹೇಳ್ತಾ ಇರೋದು ನಾನು ಅಷ್ಟೇ. ಸ್ಟೇಷನ್ ಅಲ್ಲ ಅಣ್ಣ, ಅವ್ರು ಹಾಸ್ಪಿಟ್ಲಿಗೆ ಹೋಗಿದ ತಕ್ಷಣ ಸ್ಟೇಷನ್ಗೆ ಹೋಗೋದದು, ಆಕ್ಸಿಡೆಂಟ್ ಕೇಸ್ ಅದು. ಅಕ್ಕ ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ ಅವ್ರಿಗೆ,
Seven four eight three.
ಕಾಲ್ ಮಾಡೋಣ. ಅಕ್ಕ ಏನೇ ಇದ್ರು ಅವ್ರ ಹತ್ರ ಕೇಳ್ಕೊಳ್ಳಿ, ಅವ್ರ ಕಡೆಯವರು ಅವರು, ಓಕೆನಾ? ಹಾಂ ಬಂತು, ಓಕೆ. ಏನಿದ್ರು ನೆಕ್ಸ್ಟ್ ಅವ್ರ ಹತ್ರ ಮಾತಾಡ್ಕೊಳ್ಳಿ ಅಕ್ಕ. ಹುಷಾರು, ಏನು ತೊಂದರೆ ತೊಂದರೆ ತಲೆ ಕೆಡ್ಸ್ಕೊಂಬೇಡಿ. ಹೊರ್ಟ್ ಬರೋಣ, thanks ಅಣ್ಣ.
ಏನೇನೋ ಹೇಳಿದ್ರು, ಅದೆಲ್ಲ ಬಿಟ್ಬಿಟ್ರು. ಪಟ್ಟಂತ ಬಂದ್ರು. ಇಲ್ಲಿ ಕೆಲಸ ಮಾಡೋರು ತರಕಾರಿ ಇಟ್ಟಿರೋದಕ್ಕೆ ಬ್ರೋ ಮಿನಿ ಕಿಚನ್ ಆಗ್ಬಿಟ್ಟಿದ್ಯಲ್ಲ ಅಂತೆ. ಗೇಮಿಂಗ್ ರೂಮ್ ನಮ್ ಕಿಚನ್ ಮಾಡ್ಬಿಟ್ರು ಗುರು.
ಪ್ಯಾಂಟ್ರಿ ಪ್ಯಾಂಟ್ರಿ ಇರುತ್ತೆ ಬ್ರೋ.
ಹಾ.
ಪ್ಯಾಂಟ್ರಿ.